ಎಲ್ಲರಿಗೂ
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಗುಡ್ ಮಾರ್ನಿಂಗ್.
ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ಚಿಕ್ಕ ಅಣ್ಣ ರೆಡಿ ಆಗ್ಲಕತ್ತನ, ಸ್ಕೂಲಿಗೆ ಹೋಗ್ಲಕ್ಕ. ಸಂತೋಷನು ರೆಡಿ ಆಗ್ಲತ್ತಾರ ಆಫೀಸ್ಗೆ ಹೋಗ್ಲಕ್ಕ. ಈಗ ನಾ ಮಸ್ತನತ್ತ ಗರಂ ಗರಂ ಚಾ ಮಾಡೀನಿ, ಅದ್ರಕ್ಕ ಇಲಾಚಿ ಎಲ್ಲ ಹಾಕಿ ಕೊಟ್ಟಿ. ಸಾಬನ್ ಸಲುವಾಗಿ ನೀವು ಸ್ವಲ್ಪ ಆರಾಮಿಲ್ಲ ಅಂತ ಇನ್ನು ಸ್ವಲ್ಪ ತಿನ್ಸಿ ಉಣ್ಸಿ ಮತ್ತು ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಸ್ಕೂಲ್.
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಹಾಂ, ಚಲೋ, ಓಕೆ ಓಕೆ. ನೀವಿಬ್ರು ರೆಡಿ ಯಾರ? ನಿಜ ರೆಡಿ ಯಾರಿ. ರಾತ್ರಿ ಎಲ್ಲ ಮಸ್ತನತ್ತೆಲ್ಲ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದ, ಸಿಂಕ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಭಾಂಡೆ ಚಂದ ತೊಗೊಂಡು ಇಟ್ಬಿಟ್ಟಿದ. ಈಗ ಅಂದ್ರೆ ಮಸ್ತನತ್ತ ಈಗ ಗರಂ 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 ಚಾಯ್ ಆಗ್ಯದ. ಈಗ ಅವ್ರಿಬ್ರಿಗೆ ನಾ ಸೋಸ್ ಕೊಡ್ತೀನಿ ನೋಡಿ. ಚಾಯ್ ಈಗ ರೆಡಿ ಆಗ್ಯದ ನೋಡಿ. ಈಗ ಬರ್ರಿ, ನಿಮಗೆ ಹೊರಗಿನ ವಾತಾವರಣ ನಾನು ತೋರಿಸ್ತೀನಿ ಹೆಂಗದ ಮೌಸಮ್ ಅಂತ ಕೆಸಿನ. ಹಿಂಗದ ನೋಡ್ರಿ ಹೊರಗಿನ ಮೌಸಮ್. ನಾರ್ಮಲ್ ಅದ, ಜಾಸ್ತಿ ಏನು ಚಳಿ ಇಲ್ಲ. ಸುಮ್ ಜರ ನಮ್ಮೂರ ಕಡೆ ಹೆಂಗೆ ಚಳಿ ಇರ್ತದಲ್ಲ, ಏನಿಲ್ಲ, ನಮ್ಮೂರ ಕಡೆ ಚಳಿ ಹಂಗೆ ಚಳಿ ಅದ ನೋಡ್ರಿ ಈಗ ಅಷ್ಟೇ. ಇದೀಗ ಚಳಿ ಹೋಗ್ಲತ್ತದ. ಫಸ್ಟ್ ಇವ್ರಿಗೆ ಚಾ ಬ್ರೆಡ್ ಚಾ ಬ್ರೆಡ್ ತಿನ್ನಿಸಿ ಇವ್ರಿಗೆ ಕಳಿಸ್ತೀನಿ. ಆಮ್ಯಾಗ ಮುಂದಿನ ಕಾರ್ಯಕ್ರಮ ಶುರು. ರೆಡಿ ಆಲತ್ತಾರ ನೋಡೋರು. ಈಗ ಅಣ್ಣಗೋಸ್ಕರ ಈಗ ಚಾ ಮತ್ತಂದ್ರೆ ಬ್ರೆಡ್ ಎಲ್ಲ ತೊಗೊಂಡು ಹೋಗ್ಲಕತ್ತೀನಿ ನೋಡ್ರಿ. ಈಗ ಚಿಕ್ಕೋಣ ಕೊಡಮ್ಮ ಈಗ ಚಾ ಬ್ರೆಡ್. ಏನು ಅಣ್ಣ, ಓದ್ಕೋತೆ ಕುಂತಿ? ಹೋಗ, ಒಂದು ಎರಡು ನಿಮಿಷ ಬಿಡು, ಒಂದು ಎರಡು ನಿಮಿಷ ಬಿಡು. ತಿಂದ ಕೆಸಿನ ಮತ್ತೆ ಮಾಡ್ಕೊ. ಓಕೆ, ಒಂದು ಎರಡು ನಿಮಿಷ ಬಂದ್ ಮಾಡು. ನೀ ಕುಡಿತಿಲ್ಲ ಚಾ?
ಹೌದಲ್ಲ, ಟೈಮ್
ಹಾಂ, ಏ ಕುಡಿ,
ಲೇಟ್ ಆಗ್ಯದ.
ಏನಾಗಲ್ಲ. ನಂಗೆ ಗೊತ್ತದ ನಿನ್ನ ಆಫೀಸ್ನಾಗ ಸಿಗ್ತದಂತ. ಜರ ಮನ್ಯಾಗ ತಿನ್ನೋದು ಕುಡಿಯೋದು ಕಲಿ ಜರ. ಬಾ, ಇದ ಸರಿ ಅಮ್ಮ.
ಟೈಮ್ ಐತೆ ನೋಡು.
ಟೈಮ್ದು ಬಿಡು, ನೀ ನೀ ತಿನ್ನು ಫಸ್ಟ್.
सात बजे होंगे.
ಸಾಕು.
बज गए होंगे, फिफ्टी सिक्स हो रहे थे जब मैंने देखा.
ಕುಡು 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 ಕುಡು, ಅಲ್ಲೇ ಕೊಡು, ಒಂದು ಬಾಜು ಕೂಡು.
नहीं, मेरा है. हाँ.
ಇಲ್ಲ, ಅದು ನಿನ್ ಸಲುವಾಗಿ ತಂದ್ ನಿನ್ನ ಅದು ದೊಡ್ಡದು ನಿನ್ ಸಲುವಾಗ.
ಇಷ್ಟ
ಹಾಂ.
ಅವು ಖಾಲಿ.
ಎಷ್ಟು ನಾ ಕುಡಿತೀನಿ.
ಹ್ಞೂ.
ಆದಷ್ಟು ಕುಡಿ.
ಓಕೆ.
ನೀನ್ ಕುಡಲ್ಲ.
ಹ್ಞೂ ಹ್ಞೂ
ಲೇಲೋ ಬ್ರೆಡ್ಸ್.
ನೋಡಿ, ಈಗ ರಾತ್ರಿ ನಾನು ಒಂದು ಬಕೆಟ್ ಬಟ್ಟೆ ಒಗ್ದಿದ್ರಿ. ಈಗ ಪೂರಾ ಒಂದು ಬಕೆಟ್ ಬಟ್ಟೆ ಒಗ್ದಿದ್ದ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಒಣಗಿಸಿ ಬಿಡ್ತೀನಿ ರೀ. ಪಟ ಪಟ ಒಣಗಿ ಹೋಗ್ತಾವ. ಲೇಟ್ ಆಯ್ತು ಅಂದ್ರೆ ಮತ್ತೆ ಇನ್ನ ಲೇಟೇ ಆತು. ಬೇರೆ ಕೆಲಸ ಕಾರ್ಯ ಮಾಡೋರ್ದಾಗ ಇನ್ನ ನಾ ವಿಡಿಯೋ ವಿಡಿಯೋ ಎಡಿಟ್ ಮಾಡಬೇಕು. ಹಂಗಂತ ಟೈಮ್ ಆಗ್ತದ. ಫಸ್ಟ್ ಇದು ಕೆಲಸ ಮಾಡ್ಕೋತೀನಿ.
ಎರಡು ಗಿಡ ಅವ, ಒಂದು ಮನಿ ಪ್ಲಾಂಟ್ ಅದ, ಮತ್ತಂದ್ರ ಒಂದು ಕರಿಬೇವಿನ ಗಿಡ ಅದ, ಇದೊಂದು ಪುದೀನ ಪಿದಿನ ಎಲ್ಲ ಹಚ್ಚಿನ. ಆದ್ರೆ ಏನೂ ಆಗಲ್ಲ ಆಗ್ಯಾವ ನೋಡ್ರಿ ಸುಮ್ಮ. ಏನು ಮಾಡಮ್ ನೋಡಮ್, ಏನಕ್ಕೆ ಆಗಲ್ಲ ಹೌದಿಲ್ಲ. ಬೆಡ್ ಹಚ್ಚಿ ನೋಡ್ರಿ. ಈಗ ಎಲ್ಲ ಬಟ್ಟೆ ಒಣಗ್ಸ್ಕೊಂಡ್ಬಿಟ್ಟಿನಿ ಈಗ ಮಸ್ತನತ್ತ. ಈಗ ರೀ ಇಷ್ಟು ಬಡ ಬಡ ಒಣಗ್ಸ್ಕೊಂಡ್ಬಿಟ್ಟಿನಿ, ಈಗ ಒಣಗಾಲ ಹಾಕಿವು. ಇನ್ನು ನಿನ್ನಿದು ಪಪ್ಪಿಕಾಯಿ ಇನ್ನು ಅರ್ಧ ಹಾಗೆ ಕೂತದ್ರಿ. ಇನ್ನು ರೊಟ್ಟಿ ಅವ, ಪಲ್ಯ ಅದ, ಸ್ವಲ್ಪ ರೈಸ್ ಅದ. ನೋಡ್ಬೇಕ್ರಿ ಈಗ ಇನ್ನು ಏನೇನು ಅಡುಗೆ ಮಾಡಬೇಕು, ಏನೇನು ಬಿಡ್ಬೇಕು ಇನ್ನೂ ಗೊತ್ತಿಲ್ಲ. ಈಗ ಚಿಕ್ಕಿ ಅಂದ್ರೆ ಈಗ ಚಾ ಬರ್ತೀನಿ ಹ್ಯಾಂಗೆ ಇಟ್ಟ ನೋಡ್ರಿ. ಹಿಂಗೆ ನೋಡ್ರಿ, ಹಿಂಗಾದ್ರೆ ಹ್ಯಾಂಗೆ ಅವ ದೊಡ್ಡವ ಆತಾನ ಹೇಳ್ರಿ ನೋಡಮ್ಮ. ಆ ಚಿಕ್ಕು, ಹಿಂಗೆ ಮಾಡಿದ್ರೆ ಹೆಂಗೆ ದೊಡ್ಡವ ಆತೀನಿ? ಹಾಂ, ಚಂದ ಕುಂದ್ರ, ನೀಟಾಗಿ ಕುಂದ್ರ, ಚಂದ ಶಿಸ್ತಾಗಿ ಕುಂದ್ರ. ಹಾಂ, ಕೈಯಾಗ ಅವು ಬುಕ್ ಹಿಡ್ಕೊಂಡು ಚಂದ ನೀಟಾಗಿ ಕುಂದಿರ್ಬೇಕು. ಓದ ಬರದಾಗ ಹುಷಾರನ್ನ ರೀ, ಎಲ್ಲಾರ್ದಾಗ ಹುಷಾರನ್ನ, ಎಕ್ಸ್ಪರ್ಟನ್ನ. ಆದ್ರೆ ಏನಂತಾರ, ಊಟ ಮಾಮೂಲೆದಾಗೆ ಝೀರೋ ಅನ್ನ ನೋಡಿ, ಫುಲ್ ಝೀರೋ, ಏಕ್ ನಂಬರ್ ಝೀರೋ.
ನಾ ಉಂಡಿಲ್ಲ ಛೀ ಕುಡ್ದಿನ ಚಾ ಮತ್ತು ತಿಂದಿನಿ.
ಏ ಏನು ತಿಂತಿದ್ದು ಕಚರ್ ಪಚರ್ ಕಚರ್ ಪಚರ್. ಚಲೋ ಜಲ್ದಿ ಜಲ್ದಿ ಮಾಡಿ, ಚಂದ ನೆಟ್ಟಾಗ ಓದ್ಕೊ. ಆಯಿತು, ಇನ್ನೊಂದು ತಾಸು ಟೈಮ್ ಅದ, ಚಂದ ಓದ್ಕೋನಿ.
ನೋಡ್ರಿ ಫ್ರೆಂಡ್ಸ್, ನಾ ಟಿಫಿನ್ದಾಗ ಪಪ್ಪಾಯ ಒಯ್ಲತ್ತೀನಿ.
ಹ್ಞೂ, ಯಾಕಂದ್ರೆ ಡಾಕ್ಟ್ರ್ ತಿನ್ನು ಅಂದಾರ ಅಣ್ಣಗ, ಅದಕ್ಕೋಸ್ಕರ.
ಹ್ಞೂ. ನನ್ನ ಫೇವ್ರೇಟ್ ಅದು ಪಪ್ಪಾಯ.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಈಗ ನನ್ನ ಟಿಫಿನ್ ರೆಡಿ ಆಯಿತು. ಈಗ ನಾ ಒಯ್ತೀನಿ ಪಪ್ಪಾಯ ಟಿಫಿನ್ದಾಗ. ಇಲ್ಲ ಮಮ್ಮಿ?
ಹ್ಞೂ
ಹ್ಞೂ, ನೋಡಮ್ಮ ಈಗ ಏನಾಗ್ತದ ಮುಂದೆ.
ಓಕೆ ಅಣ್ಣ, ಬಾಯ್ ಬಾಯ್. ಆರಾಮ್ಸೆ ಚಂದ ಮಾಡ್ಕೆಸಿಂದ್ರ ಬಾ ನೋಡಿ ಪೇಪರ್, ಓಕೆನಾ?
ಓಕೆ.
ಹಾಂ, ಈಗ ಸ್ಕೂ ಪೇಪರ್ ಮಾಡ್ಲಕ್ಕೆ ಹೊಂಟಾನ್ರಿ ಅಣ್ಣ. ಈಗ ದೇವರಾಜ್ ಅವ್ರ ಪಪ್ಪ ಹೊಲತ್ತಾರ, ಅವ್ರಿಗೆ ಬಿಡ್ಲಕ್ಕೆ ದೇವರಾಜ ಇವನಿಗೆ. ನಮ್ಮ ಇಕ್ಕೊಂಡಿನ ಮನ್ಕೊಳಣ. ಓಕೆ ಅಮ್ಮ, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ ನೋಡ. ಈಗ ನಮ್ಮ ಇಕ್ಕಣಿನ ಮನ್ಕೊಂಡಾನ.
ಬಾಯ್.
ಬಾಯ್ ಮಾ. ವಾಟರ್ ಬಾಟಲ್ ಗುಡ್ಡಿ ಬಾಯ್ ಟೈಪ್ ಕಿಟ್ಟಿ ಕಿಟ್ ಪ್ಲಾಸ್ಟಿಕ್ ತೊಗೊಂಡು ಹೋಗ್ತಾನೆ ನೋಡ್ರಿ ಅವ.
ಚಲೋ, ಬಾಯ್.
ಹ್ಞೂ, ಬಾಯ್ ಅಮ್ಮ. ಒಂದು ಕಡೆ ನಿಂತು ಹೋಗು, ಚಂದ ಮಾಡಿ ನೋಡಮ್ಮ ಪೇಪರ.
ಓಕೆ.
ಹ್ಞೂ, ಹುಚ್ಚುಚ್ಚು ಮಾಡಬಾರ್ದು.
ಬಾಯ್.
ಹ್ಞೂ
Hi friends, good morning. ಎಲ್ಲರಿಗೂ ಮುಂಜಾನೆ ಶುಭೋದಯ. Ambika Santosh kutumba ಬ್ಲಾಗ್ಸ್ ದಾಗ ನಿಮಗೆ ಸ್ವಾಗತ.
ಹ್ಞೂ
ಬರೀ ಪಪ್ಪಾಯ ತಿನ್ನಮಿ.
ಪಪ್ಪಾಯ ಮಿಕ್ಕೊಂದು ನಾಷ್ಟ ನಡ್ತದ ನೋಡ್ರಿ. ಇನ್ನ ಈಗ ಎದ್ದಾನ್ರಿ ಅವ ಮಕ್ಕೊಂಡು. ನಾನು ನನ್ನ ಸ್ವಲ್ಪ ಕೆಲಸ ಮಾಡ್ಕೊಲತ್ತಿದ. ನಾ ಎಲ್ಲ ಮನೆಯೆಲ್ಲ ಚಂದ ಸ್ವಚ್ಛ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ಸ್ವಲ್ಪ ಪಲ್ಯ ಗರಂ ಮಾಡಿ ಕಿಟ್ಟಿನಿ. ಇನ್ನ ಚಿಕನ್ ಸಾರು, ಇನ್ನ ಚಿಕನ್ ಐತಿ. ಓಕೆನಾ ಅಮ್ಮ? ಮಧ್ಯಾಹ್ನ ಊಟಕ್ಕೆ ಅದೇ.
ಯೇ.
ಆಯ್ತು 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 ಆಯ್ತು. ಚಿಕನ್ ಅಂದ್ರೆ ಹ್ಯಾಂಗೆ ಮಾಡ್ತಾನೆ ನೋಡಿ, ಬರೀ ಚಿಕನ್ ಚಿಕನ್ ಮಾಡ್ತಾರೆ. ಅದಕ್ಕೆ ಜ ಕಮ್ಮಿ ಮಾಡ್ಲತ್ತೀವ್ರಿ ನಾವು ಇವತ್ತನ. ನನಗೋಸ್ಕರ ಒಂದು ಬ್ರೆಡ್ ಚಾ ಇಟ್ಕೊಂಡು ನಾ ಈಗ ಕುಡ್ಲಿಕತ್ತೀನಿ ನೋಡ್ರಿ ನಮ್ಮ ಸಾಬನ್ ಕೂಡ ಈಗ. ಓಕೆ, ಜಲ್ದಿ ಜಲ್ದಿ ಮಾಡಮ್ಮ.
ಈಗ ನಂದು ತಲೆಯದು ಹಿಕ್ಕೋದೈತು, ಎಲ್ಲ ಕೆಲಸ ಇತ್ತು. ಈಗ ಸಾಬಾಗ ಹೋಗ್ಬಿಟ್ಟು ಬಂದು ಮತ್ತೆ ಈಗ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಓಕೆ, ಇವತ್ತು ಇಬ್ರು ಮೈ ತೊಕ್ಕೋಬೇಕು ನೋಡಿ. ಎರಡು ದಿನ ಆಯ್ತು ಅವ್ರಿಗೆ ಮೈ ತೊಳ್ಸಲ್. ಬರೀ ಕೈ ಗರಂ ನೀರು ಮಾಡಿ ಕೈ ಕಾಲು ಮುಖ ತೊಳಸ್ಲತ್ತೀನಿ. ಯಾಕಂದ್ರೆ ಚಿಕ್ಕೂನು ಆರಾಮಿಲ್ಲ, ಸ್ವಲ್ಪ ಮೌಸಮ್ನು ಜರ ಸರ್ದು ಗರಂ ನಡ್ದದ ಅಂತ ಕೇಸಿನ ಗರಂ ನೀರು ನಿಂತ ಕೈ ಕಾಲು ಮುಖ ತೊಳಸ್ಬಿಡ್ತೀನಿ ರೀ. ಹಂಗಂತ ಈಗ ಇಬ್ಬರಿಗೆ ಮಸ್ತ್ ಅನ್ನತ್ತ ಸ್ನಾನ ಮಾಡಿಸಿ ಟ್ಯೂಷನ್ಗೆ ಹೋಗ್ಬಾನಿ, ಓಕೆನಾ? ಅವ್ರು ಬರತ್ತಾರ. ನಾನು ಈ ಕಸ ಪಿಸ ಗುಡ್ಸ್ಕೊಂಡು ಮನೀರೇ ಒರ್ಸ್ಕೊಂಡು ಎಲ್ಲ ಮಾಡೀನಿ. ಇವರಿಗೆ ಬಂದ್ಬಾಗ ಚಂದ ಮೈಗೆ ತೊಳಸಿ ಊಟ ಮಾಡಿಸಿ ಮಂಗಸ್ಬಿಡ್ತೀನಿ. ಹ್ಞೂ ಓಕೆ. ನಾ ಮಿಕ್ಕೋಣಾಗ ಟ್ಯೂಷನ್ ಬಿಟ್ಟು ಎಲ್ಲ ಮಾಡಿ ಮನೆ ಬಂದು ಸ್ವಲ್ಪ ಫೋನ್ ಅದು ನೋಡ್ಕೊಡ್ ಕೆಸಿನ ಕುಂತು ಬಿಟ್ಟಿದ್ದ. ಮತ್ತೆ ಅದಕ್ಕೆ ಕೆಸಿನ ಏನು ಮಾಡೀನಿ ಅಂದ್ರೆ ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ಸ್ವಲ್ಪ ಚಪಾತಿದು ಲಟಾಸ್ಬೇಕು. ಅವ್ರು ಬಂದಾಗ ಲಟಾಸ್ತೀನಿ, ಇಲ್ಲ ಅಂತಂದ್ರೆ ಈಗ ಲಟಾಸ್ಬಿಡ್ತೀನಿ. ಕೆಲಸ ಕಾರ್ಯ ಎಲ್ಲ ಆಗ್ಯದ, ಮನೆ ಒರ್ಸೋದು ಪಿನಿ ಒರ್ಸೋದು ಕಸ ಗಿಸ ಎಲ್ಲ ಆಗ್ಯದ, ನೀರು ಇಟ್ಟಿನಿ. ಈಗ ಅವ್ರು ಅಣ್ಣದವ್ರು ಬಂದ್ಬೇಕು, ಅವ್ರಿಗೆ ನಾ ಮೈ ಅದು ತೊಳಸ್ಬೇಕು, ನಾನು ಮೈ ತುಕ್ಕೋತೀನಿ ನೋಡ್ರಿ. ಆಮೇಲೆ ಈಗ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಬಡ ಬಡನೆ ಎಲ್ಲ ಮಾಡ್ಕೋತೀನಿ ರೀ. ನೀರು ಕಾಯ್ತದ, ಅವ್ರು ಬಂದ್ರೆ ಅಂದ್ರೆ ಅವ್ರಿಗೆ ಸ್ನಾನ ಮಾಡಿಸಿ ಆಮೇಲೆ ಚಪಾತಿ ಮಾಡ್ತೀನಿ. ಫಸ್ಟ್ ಚಪಾತಿ ಮಾಡಿ ಅವ್ರಿಗೆ ಸ್ನಾನ ಮಾಡ್ತೀನಿ. ಏನಾರೇ ಒಂದು ಮಾಡೇ ಮಾಡ್ತೀನಿ. ಬರ್ರಿ ಮೇಡಮ್. ನೋಡ್ರಿ ಒಂದು ಏನು ತಂದಿ ಚಿಕ್ಕ?
ಇದು ಕರಿಬೇವು ಗಿಡ.
ಹಾಂ, ಅಣ್ಣಗ ಸ್ಕೂಲಿಂದ ಕರ್ಕೊಂಬಂದಿ ನೋಡ್ರಿ.
ನಮ್ಮ ಸ್ಕೂಲ್ ಬಲ್
ಮತ್ತು ದೇವರಾಜ್ ಮಮ್ಮಿ ಇದು ಕಿಚಡಿ ಏನೋ ಕೊಟ್ಟಾರ ಅವರು. ನಾವು ನುಚ್ಚಂತೀವಲ್ಲ, ಅವ್ರು ಹಂಗೆ ಇದು ಮಾಡ್ಯಾರ, ಚಜ್ಜಿದ್ ಮಾಡ್ಯಾರ.
ನಿನ್ ಫ್ರೆಂಡ್ಸ್ ಕೊಟ್ಟಿರ ಅವ್ರನ್ನತ್ತಿದ್ ಬೇಕಂದ್ರೆ ತಗೋ.
ಹಾಂ,
ಹೆಂಗನೆ ಸೌತ್ ಇಂಡಿಯನ್ ಇದ್ದಿಲ್ಲ ಬೇಕು.
ನೀ ಸೌತ್ ಇಂಡಿಯನ್ ಇದ್ದಿಲ್ಲ, ನಿಂಗೆ ಬೇಕಾಗ್ತದ ನಿಂಗೆ ತಗೋ ಅಂದನಂತ ಅವ್ರ ಫ್ರೆಂಡ ತೊಗೊಂಬಂದನಂತ. ನಡ್ರಿ ಈಗ ಮನೆಗೆ ಹೋಗಮ್ಮ. ನೋಡ್ರಿ ಏನು ಮಾಡತ್ತ ನೋಡ್ರಿ, ಕಿತ್ತ ಕಾರ್ಬಾರಿ ಕೆಲ್ಸಗಳ್ರಿ. ಈಗ ನೀರು ಇಟ್ಕೊಂಡನ, ಬಟ್ಲಾದಾಗ ಒಂದಿಷ್ಟು ನೀರು ಹಾಕೊಂಡನ, ಹಾಗೆ ಜರ ಜರ ಮಣ್ಣು ಹಾಕ್ತಾನ, ನೀರು ಹಾಕ್ತಾನ, ಮಣ್ಣು ಹಾಕ್ತಾನ, ನೀರು ಹಾಕೋದು. ಈಗ ಇದು ಕರಿಬೇವಿನ ಗಿಡ ಹಚ್ತಾನಂತ ನೋಡ್ರಿ. ಹಾಂ ಬಿಡ, ಕರಿಬೇವಿನ ಗಿಡ ಹಚ್ತಿ ನೋಡ್ರಿ. ಹಂಗೆ ಹಾಕಕತ್ತ ನೋಡ್ರಿ ಅವಾಗ. ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ನೀರು ಹಾಕು. ಹಾಂ ಏನಮ್ಮ, ಇಲ್ಲಿ ನೋಡಿಗ, ಇಲ್ಲಿ ನೋಡೋಣ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಸ್ಕೂಲ್ನಿಂದ ಬಂದ್ಕೆ ರೆಡಿ ಆಗೇವಿ.
ಹ್ಞೂ ಅಣ್ದವ್ರಿಗೆ ಸ್ಕೂಲಿಂದ ಬಂದ್ಬಾಕ ಸ್ನಾನ ಮಾಡಿಸ್ತೀನಿ ರೀ ನಾ. ಅವ್ರಿಬ್ರಿಗೆ ಕರ್ಕೊಂಬಂದ್ ಕೆಸಿನ ಈಗ ಅವ್ರಿಗೆ ಸ್ನಾನ ಮಾಡ್ಸೀನಿ ನೋಡ್ರಿ. ಈಗ
ಮಾರ ಸ್ನಾನ ಆಗ್ಯಾನ ಮತ್ತು ಪೌಡರ್ ಹಿಂಗ್ಯಾಕೋ
ಸಣ್ಣ ಪಾರನ ರೀ ನಮ್ಮ ಇಕ್ಕು ಜಿಲ್ಲು ಬೋಬು ಚಿಲ್ಕು ಬೋಬು ಹೋಳ್ಗೆ ಬೀಳ್ತಾವನಿಗೆ ಹಂಗೆ ಅವಾಗ ಅವಾಗ.
ಸ್ನಾನ ಮಾಡ್ಕೋತ ಮಾಡ್ಕೋತ ಪಟ್ ಟ್ಯಾಡ್ ಶಾರ್ಟ್ ಇಲ್ಲ ಮಮ್ಮಿ, ಸೀದಾ ಹೆಡ್ಡೆ ಬಿಟ್ಟದ್.
ಹ್ಮ್
ಯಾಕೋ ಮಿಕ್ಕಿ ಹಂಗೆ ಯಾಕೆ?
ಹುಚ್ಚುಚ್ಚು ಮಾಡ್ಬೇಡ ಅಂತೀನಿ ರೀ, ಮತ್ತೆ ಹುಚ್ಚುಚ್ಚು ಮಾಡ್ತೀನಂತಾನ. ಏನು ಮಾಡ್ಬೇಕು ಹೇಳ್ರಿ? ಹೈಕೋ ಶರ್ಟ್ ಹೈಕೋ ಶರ್ಟ್ ಸರಿ
ಪಾವು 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 ದೂध होगा उसमें. हाँ ಮಿಕ್ಕಿ
ಆಯ್ತಾ? ಈಗ ಇಬ್ರು ಅಣ್ಣದವ್ರಿಗೆ ಈಗ ಊಟ ಮಾಡಿಸ್ತೀನಿ ನೋಡ್ರಿ. ಇಬ್ರು ಅಣ್ಣದವ್ರು ಹೆಂಗೆ ಕಾಣಿಸ್ಲತ್ತಾರ ಹೇಳ್ರಿ. ಮಾಡ್ಕೋರ್ ನೀವು ಇಬ್ರೇ ವಿಡಿಯೋ.
ना कौन
ಬಂದ್ರ ತುಂದನು.
ಆಗದ್ ಮಮ್ಮಿ ನಮ್ಮ ಸಲುವ ಗಮ್ ಗಮ್ ಫುಲ್ಕೆ ಮಾಡ್ಲಕತ್ತಾಳ.
ಹ್ಮ್ ಗರಂ ಗರಂ ಫುಲ್ಕೆ ನಡೆದವ ನೋಡ್ರಿ ಈಗ ಅಣ್ಣದವ್ರ ಸಲುವಾಗ ಮಸ್ತನತ್. ಈಗ ಚಿಕ್ಕು ಮಿಕ್ಕೊಂಡ ಗರಂ ಗರಂ ಫುಲ್ಕೆ ಮತ್ತಂದ್ರ ಚಿಕನ್ ಸಾರ್. ಅದ್ರೊಳಗ ಎರಡೇ ಪೀಸ್ ಏನಾರ ಚಿಕನ್ ಅವಾರಿ, ಬಟ್ ಇಬ್ರಿಗೆ ಒಂದೊಂದು ಚಿಕನ್ ಮತ್ತು ಚಿಕನ್ ಗ್ರೇವಿ. ಓಕೆ, ಇಬ್ರು ತಮ್ಮದವ್ರ ಎಣ್ಣದವ್ರು ಇಬ್ರು ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಮ್
ಓಕೆ, ಇವತ್ತ ಸಂತೋಷ್ ಅವರು ಲೇಟ್ ಆಗಿ ಬರ್ತಾರಂತ ಹೇಳಕತ್ತಾರ. ಏನ್ ಮಾಡ್ತಾರೋ ಗೊತ್ತಾಗಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಯೂತ್ ಅವ್ರ ಆಫೀಸ್ನಾಗ ಏನೋ ಫಂಕ್ಷನ್ ಗಿಂಕ್ಷನ್ ಅದ ಅಂತಲ್ಲತ್ತಾರ. ನೋಡಮ್ರಿ ಏನೇನು ಆಗ್ತದ ಏನೇನು ಇಲ್ಲ. ಹೌದಿಲ್ಲ ನೋಡ್ರಿ. ಈಗ ನಮ್ಮ ಇಕ್ಕೋಣ ಒಬ್ಬನೇ ಉಳ್ಳಕತ್ತ ನೋಡ್ರಿ. ದೇವರಾಜರ ಮಮ್ಮಿ ಕೊಟ್ಟಿದ್ದು ಇದು ಏನಂತ ದಲಿಯಾನ ತಿಲ್ಲತ್ತೀನಿ. ಏನಣ್ಣ ಚಿಕ್ಕಣ್ಣ ಎಲ್ಲಿಗೆ ಹೋಗ್ಯಾನ?
ಗೊತ್ತಿಲ್ಲ.
ಹಾಂ ಹಾಂ ಬುವ ಮನೆಗೆ ಹೋಗ್ಯಾನ. ಅವ್ರೇನಂದ್ರು, ಅವ್ರು ಪೂರಿ ಮಾಡೀನಿ ಚಿಕ್ಕು ಮಿಕ್ಕು ಕೊಟ್ಟು ಕಳಿಸ್ತೀನಿ ಅಂದರು. ನಾಂದ ಇರ್ಲಪ್ಪ ನಾ ಅಡ್ಗೆ ಮಾಡ್ಲತ್ತೀನಿ ಅಂದ್ರೆ ಇಲ್ಲ ಕೊಟ್ಟು ಕಳಿಸ್ತೀನಿ. ನಾನು ಹೋಗ್ಯಾನವ ಚಿಕ್ಕು ಕರೆದಣ, ಅವನಿಗೆ ಅಲ್ಲೇ ಕುಂದು ಊಟ ಮಾಡಿಸ್ಲತ್ತ ಅಂತ ಇವ್ನಿಗೆ ಕೊಟ್ಟು ಕಳಿಸ್ತೀನಿ ಅಂದ್ರೆ ಇವನಿಗೆ ಹಸು ತಳಲಾಗೈತಿಲ್ಲಪ್ಪ ಅಣ್ಣ, ಹಶುವಾಗ್ಯದ ಮಮ್ಮಿ ಎಲ್ಲತ್ತು. ನಾ ಅಂದ ನಡಿಯಪ್ಪ ಮಕ್ಕಳೇ ಹಶುವಾಗ್ಯದ ಅಂದ್ರೆ ಈಗ ಒಂದೆರಡು ಚಪಾತಿ ತಿನ್ನೋನಿ, ಮತ್ತು ಇನ್ನು ಪೂರಿ ಮತ್ತು ಟ್ಯೂಷನ್ಗೆ ಹೋಗೋ ಟೈಮ್ನಾಗ ತಿನ್ನು ಅಂದಿನಿ. ಓಕೆ, ಆ ಉಂಡು ಬರಲ್ಲಾಗ್ಬಿಡು. ಹಾಂ ಸರಿ, ನೀವು ಊಟ ಮಾಡು. ನೋಡ್ರಿ ಇಬ್ಬರು ಅಣ್ಣದವ್ರೀಗ ಮನ್ಕೊಂಬಿಟ್ಟಾರ ನೋಡ್ರಿ. ಅವ್ರದ್ದು ಊಟ ಅದು ಎಲ್ಲ ಆಗ್ಯದ. ಈಗ ಇಬ್ಬರು ಅಣ್ಣದವರು ಮಸ್ತನ ತಮ್ಮ ಮಕ್ಕೊಂಡಾರ. ಆಮ್ಯಾಗ ಅವ್ರಿಗೆ ಎಬ್ಬಿಸಿ ಮತ್ತೆ ಟ್ಯೂಷನ್ ಕಳಿಸ್ಬೇಕು ನೋಡಿ. ಟ್ಯೂಷನ್ ಟೈಮ್ ಆದಾಗ ಎಷ್ಟು ಚಂದ ಕಾಣಿಸ್ಲತ್ತ ಮಕ್ಕಳು. ಯಾವಾಗ ದೊಡ್ಡವ್ರು ಆತಾರ ಗೊತ್ತೇ ಆಗಲ್ಲ ನೋಡ್ರಿ. ಹೋದಿಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರ್ತಾರೆ ಮಕ್ಕಳು ಅಂದ್ರೆ. ದೊಡ್ಡವ್ರು ಆದ್ಬೇಕೆ ಎಲ್ಲರೂ ಬದ್ಮಾಶ್ ಆಗೋದು.
पर पकड़ेगी।
ಹ್ಞೂ
हाँ, मैं बोलती हूँ जब मैं गाड़ी गाड़ी चलाती ना तो मैं सोचती अंबिका ऐसे पकड़ती, मैं ऐसे पकड़ती ना, पीछे वाला ये सोचता कहीं भिड़ाना दे, कहीं भिड़ाना दे, कहीं भिड़ाना दे।
ಹ್ಞೂ देखो, हाँ पता है, हाँ मुझे वही टेंशन होता है कहीं तो मुझे गिरा ना तो ये बेचारा मेरा अकेला पति दो बच्चे भाई, मुझे टेंशन होता है <laughs> इस वजह से. ನೋಡ್ರಿ ಹೆಂಗ್ ಹೇಳ್ತಾಳ ನೋಡ್ರಿ ಭಾಬಿ.
नहीं पता, उस दिन मुझे समझ में आया जब मैं तुम आप पकड़ती हो ना, मैं इनको पकड़ती हूँ ऐसे ऐसे करूंगी, ऐसे ऐसे करूंगी, मतलब जैसे कंट्रोल कर रहे हैं।
हाँ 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 राइट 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 ऐसा ही है देखो.
ऐसा लगता है ना जैसे कंट्रोल कर रही है।
ನಮಸ್ತೆ ಬೇಟು, ನಮಸ್ತೆ. ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ ಕರ್ಲಿಕ್ಕೆ ಹೊಂಟಿ ನೋಡ್ರಿ ನಾ. ಸ್ವಲ್ಪ ತಲೆ ಖರಾಬ್ ಆಗಿತ್ತು, ತಲೆ ಬ್ಯಾನಿ ಆಲತ್ತಿತ್ತು, ಇರ್ತದಲ್ರಿ ಮನುಷ್ಯ ಟೆನ್ಷನ್ಗಳಂತ. ಸೊ ಹಂಗಂತ ಆರಾಮ್ಸೆ ಕುಂತು ಬಿಟ್ಟಿದ್ದ. ಇವರು ಟ್ಯೂಷನ್ ಬಿಟ್ಟು ಬಂದ್ರೆ ವಿಡಿಯೋ ಗಿಡಿಯೋ ಏನೂ ಮಾಡಿದಿಲ್ಲ. ಸ್ವಲ್ಪ ಅತ್ತ ನನಗೆ ನಾ ಸಮಾಧಾನ ಮಾಡ್ಕೊಂಡ ಮತ್ತೆ ಕೂತ. ಈಗ ಭಾಬಿ ಅಂದ್ರು ನಡಿ ನಾನು ಬರ್ತೀನಿ ಕರ್ಕೊಂಡು ಬರಾಮಿ ಅಂದ್ರು. ಚಿಕ್ ಈಗ ಬಾಬಿ ನಾನು ದೇವರಾಜ್ ಮಮ್ಮಿ ಹೋಗ್ಲತ್ತೀವಿ ನೋಡ್ರಿ.
अच्छा मैं दुबली सी लग रही ना थोड़ी सी? भाई आप लोग बताइएगा कि मैं लग रही हूँ कि नहीं लग रही हूँ, इसके पहले भी देखा है आपने।
ನೋಡ್ರಿ ಇವ ಇವ ಏನ್ ನಡ್ಸ್ಯಾನ ನೋಡ್ರಿ ಈಗ. ಏನಾಗ್ಯದ ಅವನಿಗೆ ಭಾಳ ಲಾಡ್ ಬರ್ಲತ್ತದ ನೋಡ್ರಿ ಈಗ. ಈಗ ಆಗ ಟ್ಯೂಷನ್ ಕರ್ಲಿಕ್ಕೆ ಬಂದೀನ್ರಿ, ಹ್ಯಾಂಗ್ ಮಾಡಕತ್ತ ನೋಡ್ರಿ.
ಆಜಾ ಆಜಾ.
ಏನ್ ಬೇಕು ನಿನಗ? ಏನ್ ಬೇಕು ನಿನಗ?
ಪಗ್ ಡಾಗ್ ಬೇಕು, ಪಗ್ ಡಾಗ್, ಪಗ್.
ಆ
ನನಗ ರಾಟ್ ವೀಲರ್. ಚಲ್ ಬೇ, ಚಲ್ ಪಟೆ.
ಹಂಗ ಮಾಡ್ಬಾರ್ದಾಗ ತಮ್ಮ ನಬ್ಬ ಹಂಗೆಲ್ಲ ಮಾಡ್ಬಾರ್ದು.
ಹಾ, ಪಗ್ ಡಾಗ್ ಬೇಕು ನನಗ್ ಬಿ ಪಗ್ ಡಾಗ್ ಬೇಕು.
ಎಲ್ಲಿ ತರ್ಲಿ ನಾನೇ? ನನಗೇ ಎಲ್ಲಿ ಒಯ್ದ್ರಿ ಬಿಟ್ಟು ಬರ್ರಿ ನೀವು ಆಶ್ರಮ್ ಗಿಶ್ರಮ್ದಾಗ ಒಯ್ ಸುಮ್.
ನೋಡ್ರಿ ಮಮ್ಮಿಗೆ ಸಬ್ಸ್ಕ್ರೈಬರ್ ಅವ ನಮ್ಮ.
ಇಲ್ಲ.
ಸಬ್ಸ್ಕ್ರೈಬರ್ ಐದು ಸಾವಿರ ಜನ ಹರ.
ನೋಡ್ರಿ, ಚಲ್ ಬೇ.
ಹಾ
ಆ ಈ ವರ್ಷ ಈ ವರ್ಷ ಇಲ್ಲ.
ಹ್ಮ್ ಹ್ಮ್
ಜುಲೈದಾಗ ಅಗ ಜುಲೈ ತನ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆದು ಅಂದ ಮಮ್ಮಿ ನನಗೆ ಪಕ್ ಡಾಗ್ ಕೊಡಿಸ್ತಾಳ.
ಹ್ಮ್ ಹ್ಮ್
और मम्मी डायमंड प्ले बटन ಮಾಡ್ತಾರೆ तो मಮ್ಮಿ ನೀ ನಾನು ರಾಡ್ ಪಿಲ್ಲರ್ ಕೊಡಿಸ್ತೀನಿ, ರಾಡ್ ಪಿಲ್ಲರ್.
ನಾ ಈಗ ಮನಿಗೆ ಹೋಗ್ತೀನಿ ರೀ, ಮನಿಗೆ ಹೋಗ್ತೀನಿ ರೀ, ನಾ ಮನಿಗೆ ಹೋಗಿ ಮಾತಾಡ್ತೀನಿ.
ಏ ಇಲ್ಲ ಇಲ್ಲ ಮಮ್ಮಿ ಪ್ಲೀಸ್ ಕೊಡಿಸ್ತಿಲ್ಲ ಪಕ್ಕ.
ಇಲ್ಲಿ ಆಮ್ಯಾಗ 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 ಆಮ್ಯಾಗ
ಇಲ್ಲ ಇಲ್ಲ ಇಲ್ಲ, ಮನ್ ಮಾತ್ರ ಮಾತು ಕೇಳ. ಜೂನ್ ಜೂನ್ ತ ಹಾ ಜೂನ್ ತಕ ಹತ್ತು ಸಾವಿರ ಆತವ ನೋಡ್ರಿ ಫ್ರೆಂಡ್ಸ್, ಮಾಡ್ತಿ ಹತ್ತು ಸಾವಿರ.
ಆಮ್ಯಾಗ ಅಂತಂದಿನಿ, ಆಮ್ಯಾಗ ಹಂಗೆಲ್ಲ ಮಾಡ್ಬಾರ್ದು. ಹಾ ನೋಡಮ್, ಹಾ ಹಾ ನೋಡಮ್ ನೋಡಮ್ ನೋಡಮ್.
ये कौन है मिलो?
ಓಯ್ ಗುಂಡ, ए गुंडो मरी, कौन है भैया, कौन है?
एक मिनट देखने दो फिर आएंगे।
हूँ।
ऐसे नहीं आते पहले, हम सबको एक बार देखेंगे। हाय करो, हाय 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 करो।
ಇಲ್ಲಿ ನೋಡಿ ಚಿಕ್ಕು, ಏ ಗುಂಡು, ಏ ಗುಂಡು, ಉಂಜು ಬಚ್ಚ, ಏ ಗುಂಡು ಬಚ್ಚ, ಸೋನ್ ಪಾಪಡಿ, ಏ ಸೋನ್ ಪಾಪಡಿ.
आपको छोले भटूरे बनाना, बेसन का लड्डू बनाना।
ನೋಡ್ರಿ ಅಲ್ಲಿ ನೋಡ್ರಿ ಈಗ.
आपको पता है मेरे मुझे मेरे फेवरेट काजू कतली अब मेरे बर्थडे को
हे भगवान, बेचारी को नहीं नहीं उसको
काजू कतली नहीं बनती मेरे से,
ओए चल बे, काजू कतली कौन है?
उसको कितना सताते हो तुम लोग, उसको क्यों सताते हो?
बनोगे बनाओगे बनाओगे बनाओगे।
हाँ भाभी,
काजू कतली नहीं बनती मेरे से बनाते।
काजू कतली काजू कतली आने मिलती
भाभी देखना बेचारी, तुम इतनी छोटी सी तो तुम्हें क्यों ऐसे तंग करते हैं?
हम्म।
देखो मेरी जितनी है बुआ
कहाँ मेरी जितनी है बुआ। मैं तो बुआ की यहाँ तक आ जाता हूँ।
ये लो। ನೋಡ್ರಿ ನೋಡ್ರಿ ಇವ್ರದ್ದು ಏನ್ ನಡ್ದದ ನೋಡ್ರಿ. ಈಗ ನಡ್ರ ಮನಿಗ್ ಹೋಗಮಂದ್ರ ಇಲ್ಲ ಬುವಾ ಬಲ್ ಹೋಗ್ ಬರಾಮ ಅಂತಂದ್ರು. ಮತ್ತಿಲ್ಲಿ ಸಂತೋಷು ಸಂತೋಷನ ಆಫೀಸ್ನಾಗ ಪಾರ್ಟಿ ಅದ ರೀ.
बुआ बुआ
ಸೊ ಸಂತೋಷ ರಾತ್ರಿ ಹನ್ನೆರಡು ಒಂದರ ತನ ಬರ್ತಾನ.
पापा का पार्टी से हम लोग यहाँ पार्टी
ಈಗ ಏನಿಲ್ಲ, ಊಟ ಮಾಡೋದು ಮಕ್ಕೋದು ಎರಡೇ ಅದ ಕೆಲಸ. ಹಂಗಂತ ಕೇಸರ ಈಗ ಇವ್ರು ಸ್ವಲ್ಪ ಇವ್ರಿಗೆ ಓದಿಸಿ ಊಟ ಮಾಡಿಸಿ ಮಂಗಸ್ಬಿಡ್ತೀನಿ, ನಾನು ಮಕ್ಕೊಂಡ್ಬಿಡ್ತೀನಿ.
वहाँ पापा ने फोन किया, वो पापा दिखा रहे हम लोग पार्टी कर रहे हैं।
ಇವ್ರಂದ್ರು ಬಾ ಬಾ ಅಂತ ದಿನ ನೀ ಬರಲ್ಲ, ಸಂತೋಷನ ಸಂತೋಷನ ಅನ್ಕೋತಂದು.
मम्मी ने कहा हाँ देखो आपकी पार्टी।
ಆ್ಯಕ್ಚುಲ್ದಾಗ ನಾ ಜಾಸ್ತಿ ಎಲ್ಲಿ ಹೋಗಂಗಿಲ್ಲ. ಈ ಕಡೆ ಈ ಕಡೆ ಸುಮ್ ಬ್ಲಾಗ್ ಮಾಡ್ಲತ್ತೀನಂತ ನೀವು ಏನಾರ ಡಿಫ್ರೆಂಟ್ ತೋರ್ಸಲತ್ತಿರತ್ ನಾ ಆ ಕಡೆ ಈ ಕಡೆ ಬರ್ಲತ್ತೀನಿ ಹೊರತಾಗಿ ನಾ ಎಲ್ಲಿ ಯಾರ ಮನೇನೂ ಹೆಚ್ಚಿಗೆ ಹೋಗಲ್ಲ ಬರಲ್ಲ. भाभी मैं ब्लॉग बनाने से पहले कभी भी कहीं आती जाती थी क्या बोलो?
हाँ जी।
हाँ
नहीं, ये मेरे यहाँ भी पहली बार उसी समय आई थी।
हाँ, एनिवर्सरी पे आपके है ना?
हाँ हाँ।
ಎಲ್ಲಿ ಹೋಗಲ್ಲ ಎಲ್ಲಿ ಬರಲ್ರಿ. ಇವ್ರು ಎಷ್ಟು ಫೋರ್ಸ್ ಮಾಡ್ತಾರೆ ಬಾ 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 ಅಂತ.
नहीं नहीं, पहली बार आए थे आप। चिक्कू मिक्कू को मैंने उसमें इनवाइट किया था जब छोले भटूरे में इनवाइट किया था, तब आए थे पहली बार, तभी आए थे, वरना कभी नहीं आए।
वो छोले भटूरे खिलाने के लिए। हम्म हाँ हाँ, वहाँ पे भी मेरे को सब लोग इतना बुलाते हैं, मैं कहीं नहीं जाना होता है मेरे को। आज उषा आंटी भी वही बोल रहे थे, तू आती नहीं है तू आती नहीं है करके। आज उनके घर भी होके आ गए, उनको भी बड़ा अच्छा लगा, उन्होंने भी बहुत प्यार से बात किया।
ಕ್ಯಾ ಖಾ ರೇ ಹೋ?
ಸ್ಯಾಂಡ್ವಿಚ್.
हाँ चिक्कू मिक्कू
ಸ್ಯಾಂಡ್ವಿಚ್.
सैंडविच देखो भाई, उनकी बुआ ने उनके लिए बनाया.
ಹ್ಮ್
ನೋಡ್ರಿ ಚಿಕ್ಕು ಮಿಕ್ಕು ನೋಡ್ರಿ ಈಗ ಏನು ತಿಲ್ಲತ್ತಾರ, ಸ್ಯಾಂಡ್ವಿಚ್ ತಿಲ್ಲತ್ತಾರ ಇಲ್ಲಮ್ಮ.
ಹ್ಮ್
ಎಲ್ಲರಿಗೆ ಕರೀರಿ ಬರ್ತೀನಮ್ರಿ ಫ್ರೆಂಡ್ಸ್ ಅನ್ರಿ.
ಬ್ಯಾಡ ಮಮ್ಮಿ, ಕಲಾಸತ್ತದ.
ಖಲಾಸ್ ಆಗ್ತದ ದನ, ಹಾಗೆಲ್ಲ ಹೇಳಬಾರ್ದು, ಹುಚ್ಚು ಹುಚ್ಚು.
ಹ್ಮ್
ಓಕೆ, ಎಲ್ಲರಿಗೆ ಕರೀರಿ ಬರ್ತೀನಮ್ರಿ ಏನು.
ನಮಗೆ
बुआ को thank you कौन बोलेगा फिर?
Thank you ಬುವಾ.
अरे इसमें thank you की क्या बात है बेटा।
ಹಾಂ ಚಿಕ್ಕು, ನೀ ಹೇಳಲೇ ಇಲ್ಲಲ್ಲ.
Thank you ಬುವಾ.
ನೋಡಿ ನೋಡ್ರಿ ಹೆಂಗೆ ಮಾಡ್ತಾರೆ ನೋಡ್ರಿ. <laughs> Welcome बेटो ನೋಡ್ರಿ. <laughs> नहीं भैया आएंगे ना तुम्हारा बैंड बजाएंगे, तुम सब मिलके यही करते हो पूरा दिन करके.
ಈಗ ನಾವು ಟ್ಯೂಷನ್ ಇದ್ದು ಬಂದಿದ್ವಿ ನೋಡ್ರಿ. ಸೊ ನಾವು ಅಲ್ಲಿಂದ ಬರ್ಲಿ, ಅಲ್ಲಿ ಹಿಂದಿ ಅಲ್ಲಿ ಹಿಂದಿಂದ ರೋಡ್ಲಿಂತ
ನೋಡ್ರಿ ಫ್ರೆಂಡ್ಸ್, ನಾವು ಟ್ಯೂಷನ್ ಬರ್ಲತ್ತಿದ್ದಿಲ್ಲ, ಸರಿ ಬುವ ಮಂದಿ ಓ ಜಗಳ ನಡ್ಲಿತ್ತಿತ್ತು, ಫೈಟ್ ಅಲ್ಲತ್ತಿತ್ತು. ಅಲ್ಲಿ ಎಲ್ಲರೂ ಈಗ ಮುಗಿದ ಬೆಳಗ್ಗೆ ಹೋಗ್ಲತ್ತಾರ. ನಾನು ನೋಡ್ಕೆ ಎಲ್ಲರೂ ಓಡ್ ಹೋದಾರ ಇಲ್ಲ ಮಿಕ್ಕಿ.
ಹಾಗಲೇ ಆ ಜುಟ್ಟ ಗೊತ್ತದ ಗಾಯ್ಸ್, ಇಂಥ ಭಯಂಕರ ಅದು ಎಂತಾರ ಜಿಮ್ಮಿಗೆ ಹೋಗ್ತಾರಲ್ಲ, ಇಷ್ಟು ಬಾಡಿ ಬಿಲ್ಡರ್ದವರು
ಏ ಮಮ್ಮಿ, ನೋಡು ಓಡ್ ಹೋಗಲ್ಲ ಎಲ್ಲರೂ. ಓ ಹಾ, ಜಿಮ್ದಾಗ ಏಸ್ ಮಂದಿರ ಒಬ್ರು
ಮುಕ್ಕನೆ ಮುಕ್ಕ ಮುಕ್ಕನೆ ಮುಕ್ಕ ಹೊಡ್ಲಿಕತ್ತಾರ.
ದಿನ ಅವ್ರ ಜಿಮ್ ಬರ್ತಾರಲ್ಲ, ಅವ್ರ ಫ್ರೆಂಡ್ಸ್ ಒಬ್ಬರ ಒಬ್ಬರ ಜೊತೆ ಜಗಳ.
ನಮ್ಮ ಮಮ್ಮಿಲಿಂದ ಕೇಳ್ದೆ, ಮಮ್ಮಿ ಖೊರ ಖೊರ ಅಲ್ಲಿ ಮುಕ್ಕನೆ ಮುಕ್ಕ ಮುಕ್ಕನೆ ಮುಕ್ಕ.
ಹ್ಮ್ ಹಾಂ ಹಾಂ ಜಗಳ ಸಾಕು, ಹಂಗೆಲ್ಲ ಮಾತಾಡಬಾರ್ದಪ್ಪ, ಅವ್ರು ಬೈತಾರೆ, ಹಂಗೆಲ್ಲ ಮಾಡೋದು ಬ್ಯಾಡ್ ಮ್ಯಾನೇಜ್.
ಯಪ್ಪೋ, ಜಿಮ್ದಾಗ ಏಸ್ ಮಂದಿ ಇಲ್ಲ, ಜಿಮ್ದಾಗ ಎಸ್ ಮಂದಿ ಇದ್ದಾರ?
ಒಂದ ಒಂದ ಮುದ್ಕನ ಎಲ್ಲ ಎಲ್ಲ ಲಾಸ್ಟ್ ಎಲ್ಲ ಲಾಸ್ಟಿಗೆ ಬರ್ಲಕತ್ತಾರ.
ಇಪ್ಪತ್ ಈಗ ಇಲ್ಲ, ಮೂವತ್ ಇಪ್ಪತ್ ಮಂದಿ ಇದ್ದಾರ, ಹಂಗೆ ಹೋದಾರ ಜಿಮ್ದಾಗ ಇಷ್ಟು.
ಈಗ ತಿರ್ಗಾಡೋದು ಹೊರಗಡೋದು ಎಲ್ಲ ಆಗ್ಯದ್ರಿ. ಈಗ ಇಬ್ರು ಅಣ್ಣದವ್ರು ಓದ್ಲತ್ತಾರ, ಅಲ್ಲೆಲ್ಲ ಸ್ಯಾಂಡ್ವಿಚ್ ಅದು ಎಲ್ಲ ತಿಂಡಿ ಮಾಡಿ ಬಂದಾರ. ನೋಡ್ತೀನಿ, ಏನಾರ ಮಾಡಂದ್ರೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಒಂದು ಎರಡು ಮೂರು ಚಪಾತಿ ಅವ ಆಯ್ತು. ನಾನು ಅವಿಷ್ಟು ಉಂಡ್ ಕೆಸಿರ ನಾನು ಮಕ್ಕೊಂಡ್ಬಿಡ್ತೀನಿ. ಅವ್ರೆ ಒಲ್ಲೆ ಅಲ್ಲತ್ತಾರ ಇಬ್ರು. ನೋಡಂಬ್ರಿ ನೀನು ಆತದ. ಚಿಕ್ಕು ಮಿಕ್ಕೋಣ ಹಶು ಇದ್ದರೆ ಮಾಡ್ತೀನಿ, ಇಲ್ಲಾಂದ್ರೆ ಹೇಳ್ರಿ. ಏನು ಸುಮ್ಮ ಮಾಡಿ ಇಡ್ಲಿ ಸೇಫ್ಟಿಗೆ.
ಏನ್ ಮಾ ಅಡ್ಗಿ?
ಅದೇ ಚಪಾತಿ ಒಂದೆರಡು ಲಟಾಸಿ ಇಡ್ಲಿ ಸುಮ್ಮ.
ಆ ಪಲ್ಯ ಪಲ್ಯ
ಹಾಂ
ತಪ್ಪಲಿ ಪಲ್ಯ ಪಲ್ಯ ಪಲ್ಯ.
ಪಲ್ಯ.
ಪಲ್ಯ ಮೊಸರು ಹಿಂಡಿ ಅದ.
ಹ್ಮ್ ಏನು ಸಣ್ಣ ಮಾಡಿ ಅಂತ ಅಂದ್ರೆ
ಹಾಂ
ಬುರ್ಜಿ ಮಾಡ್ಲಾ ತತ್ತಿ.
ಹ್ಞೂ ಸರಿ ಮಾಡಿ ಕೆಲಸ ಮಾಡ್ರ.
ಹ್ಮ್
ಹ್ಮ್ ಮಮ್ಮಿ ಸಾರು ಮಾಡಿದ್ವಿ
ಹ್ಞೂ ಸರಿ ಸರಿ ಸರಿ.
ಹ್ಮ್ ಸಾರು.
ನೋಡ್ರಿ ಗಾಯ್ಸ್, ಮಮ್ಮಿ ಆಮ್ಲೆಟ್ ಮಾಡ್ಲಕತ್ತಾಳ.
ಹ್ಞೂ ನಮ್ಮಿಬ್ರು ಅಣ್ಣದವ್ರ ಸಲುವಾಗ ಆಮ್ಲೆಟ್ ಮಾಡ್ಲಕತ್ತಿ ನೋಡ್ರಿ. ಈಗ ಅವ್ರದ್ದು ಓದೋದು ನಡ್ದದ, ಹಂಗತ್ ಕೇಸಿನ ಅವ್ರಿಗೆ ಈಗ ಜರ ಆಮ್ಲೆಟ್ ಮಾಡ್ಕೊಡ್ತೀನಿ ಸ್ವಲ್ಪ. ಶಾಣೆ ಕೂಸುಳು ಹರಲ್ರಿ ಇಬ್ರು, ಅದಕ್ಕೆ ಜಾಸ್ತಿ ಏನು ಹಾಕಲ್ಲ ನಾ. ಉಪ್ಪು ಅರ್ಶಿಣ ಖಾರದ ಪುಡಿ ಎಷ್ಟು ಹಾಕ್ತೀನಿ ಸ್ವಲ್ಪ. ಅಂದ್ರೆ ಊರ ಕುಟ್ಟಂತ ಏನು ಗರಂ ಮಸಾಲೆ ಅದ, ಇದು ಮಸಾಲೆ ಖಾರ ಅದಲ್ರಿ.
ಮಮ್ಮಿ ಇಷ್ಟು ಖಾರ
ಏ ಸ್ವಲ್ಪ ಅದ ಅದು, ಜರ ಜರ ಹಾಕ್ಲತ್ತೀನಿ, ನಿಂಗೆ ಹಂಗೆ ಕಾಣಿಸ್ಲಕತ್ತದ ಅದು.
ಇದು ಮಮ್ಮಿ
ಏನು
ಇದು ಎಷ್ಟು
ಸ್ವಲ್ಪ ಅದ ರೋಣ ಅದು ಈಗ.
ಚಂದ ಮಿಕ್ಸ್ ಮಾಡ್ಕೋದು. ಇಬ್ರಿಗೆ ಒಂದೊಂದೇ ಹಾಕೊಡ್ತೀನಿ, ಜಾಸ್ತಿ ಅವ್ರು ಉಣಂಗಿಲ್ಲ ಅಲ್ಲತ್ತಾರ ಅವರು. ಸುಮ್ ಹಾಕಿಡ್ತೀನಿ ರೀ. ಸು ಉಣ್ಣಾಕ ಹೋದ್ರೆ ಸುಮ್ಮನೆ ಮತ್ತೆ ಆಮೇಲೆ ಕೇಳಕತ್ತಾರ ಅಂದ್ರೆ ಸುಮ್ಮನೆ ಏನು ಮಾಡ್ಕೋತ ಕುಂದರ್ಲಿ. ಒಂದು ಹತ್ತು ಚಪಾತಿ ಮಾಡ್ಕೊಂಡಿನಿ ಮುಂಜಾನೆ ಹಿಟ್ಟು ನಾದಿದಲ್ರಿ.
ಏನು ಹತ್ತಾ?
ಹ್ಞೂ,
ಓಕೆ.
ಅದ್ರಾಗ ಒಂದು ಹತ್ತು ಚಪಾತಿ ಮಾಡ್ಕೊಂಡಿನಿ. ಮತ್ತಂದ್ರ ಮಾಲ್ದಿ ಮಾಡ್ಬೇಕಂತ ಕೆಸಿಂದ ಒಂದು ಹಬ್ದಪ್ಪ ಒಂದು ಐದು ಮಾಡ್ಕೊಂಡಿನಿ. ನೋಡಮ್ರಿ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಅಂತ ಕೆಸಿನ ಫಸ್ಟ್ ಇಬ್ರಿಗೆ ಅಣ್ಣದವ್ರಿಗೆ ಆಮ್ಲೆಟ್ ಹಾಕೊಡ್ತೀನಿ.
ಮಮ್ಮಿ ಮಾಲ್ದಿ ಮಾಡ್ತಿ?
ಹ್ಞೂ ರೋಯಪ್ಪ, ನಿನ್ನ ಕಿರಿಕಿರಿ ಕಾಲಾಗೆ
ಹಾಂ, ಮಾಲ್ದಿ
ನೀನೇ ಮಾಲ್ದಿ ಮಾಲ್ದಿ ಮಾಡಕತ್ತಿದಲ್ಲ, ಅದಕ್ಕೆ ಮಾಲ್ದಿ ಮಾಡ್ಬೇಕಲ್ಲ ಕತ್ತೀನಿ.
ನೋಡ್ರಿ ಗಾಯ್ಸ್.
ಎಣ್ಣೆ ಹಾಕೊಂಡೀನಿ ಈಗ. ಈಗ ಆಮ್ಲೆಟ್ ಹಾಕಂಬ್ರಿ. ಹ್ಞೂ, ಈಗ ಆಮ್ಲೆಟ್ ರೆಡಿ ಆಗಲಿ. ಈಗ ನೋಡ್ರಿ, ನಾ ಚಪಾತಿ ಮಾಡೀನಿ, ಮತ್ತಂದ್ರೆ ಆಮ್ಲೆಟ್ ಮಾಡೀನಿ, ಉಪ್ಪಿನಕಾಯಿ ಉಳ್ಳಾಗಡ್ಡಿ ಅದ. ಈಗ ನಾವು ಮೂರು ಮಂದಿ ಕಲ್ತ್ ಕೆಸ ಮಸ್ತನತ ಊಟ ಮಾಡ್ಲಕತ್ತೀವಿ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ಬರ್ರಿ ಗಾಯ್ಸ್, ಊಟ ಮಾಡಮಿ. ಬರ್ರಿ ಊಟ ಮಾಡಮಿ.
ಹ್ಞೂ ಹ್ಞೂ ಊಟ ಮಾಡಮ್ ಬರ್ರಿ ಎಲ್ಲರೂ. ಆಮ್ಲೆಟ ಚಪಾತಿ ಇಬ್ರು ಅಣ್ಣದ್ರಿಗೆ ಕೊಟ್ಟಿನಿ. ಈಗ ಅವ್ರನ್ನ ಊಟ ಮಾಡ್ತಾ ಸ್ವಲ್ಪ ಚಿಕನ್ ಗ್ರೇವಿ ಉಳ್ದಿತ್ತು, ನಾನು ಚಪಾತಿ ಮತ್ತು ಚಿಕನ್ ಗ್ರೇವಿ ಉಳತ್ತೀನಿ, ಅವ್ರಿಬ್ರಿಗೆ ಆಮ್ಲೆಟ್ ಮಾಡಿಕೊಟ್ಟಿನಿ. ಅವ್ರು ಊಟ ಮಾಡಲಕ್ಕ ಸಂತೋಷ ಅವ್ರಿಗೆ ಏನ ಬರ್ಲಕ್ಕ ಲೇಟ್ ಆಗ್ಲತ್ತದ. ಹಂಗಂತ ಕೆಸ ಈಗ ನಾವೇ ಮೂರು ಮಂದಿ ಕಲ್ತು ಊಟ ಮಾಡತ್ತೀವಿ, ಹೌದಿಲ್ಲ? ಸೊ ಈಗ ಇಲ್ಲಿ ನೋಡ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಆಮೇಲೆ ಚಿಕ್ಕು ಮಿಕ್ಕು ವಿಡಿಯೋ ಇಷ್ಟ ಆಯ್ತಂದ್ರೆ ಏನ್ ಮಾಡ್ಬೇಕು?
ಹ್ಮ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತ
ಸಪೋರ್ಟ್
ಸಪೋರ್ಟ್ ಮಾಡಿ
ಹಾ, ನಾವು ನಿಮ್ಮೋರ್ ನೀವು
ನಮ್ಮವರು.
ನಮ್ಮವರು.
ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಇಲ್ಲಿ ನೋಡ್ರಿ ಈಗ, ಬಾಯ್ ಬಾಯ್.
ಬಾಯ್.